ನ್ಯಾಯಾಲಯ ಕೊಟ್ಟಿರೋ ತೀರ್ಪು ಸ್ವಾಗತಾರ್ಹ. ಜೊತೆಗೆ ಈ ಕೇಸ್ನಲ್ಲಿ ಸುಮಾರು 38 ಜನ ಸಾಕ್ಷಿಗಳನ್ನ ವಿಚಾರಣೆ ನಡೆಸಿರ್ತೀವಿ. ಈ ಸಾಕ್ಷಿಗಳಲ್ಲೇ ಪ್ರಮುಖವಾಗಿ ಈ ಏನು ತೀರ್ಕೊಂಡಿದ್ದಾರೆ ಅಗಸ್ತ್ಯ ರೆಡ್ಡಿ ಅವರ ಹೆಂಡತಿಯಾದ ಲಕ್ಷ್ಮಮ್ಮ ಅವರು ಕೊಟ್ಟಿರುವಂಥ ಸಾಕ್ಷಿ ಹಾಗೂ ಅವ್ರ ಮಗ ಮಾಧವ ರೆಡ್ಡಿ ಅವರು. ಈ ಕೇಸಲ್ಲಿ ಒಂದು ಮುಖ್ಯವಾದ ಸಾಕ್ಷಿ ಅಂತಂದರೆ, ಈ ಕೊಲೆ ನಡೆದಿರೋದು ಬರೀ ಸಾಯಿಸಬೇಕು ಅನ್ನೋ ಉದ್ದೇಶ ಅಲ್ಲ. ಈ ಅಗಸ್ತ್ಯ ರೆಡ್ಡಿ ಅವ್ರದ್ದು ಏನು ಆಸ್ತಿ ಇತ್ತು, KR ಪುರಮಲ್ಲಿ ಇದ್ದಂಥ ಒಂದು ಸೈಟು, ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿಯ ಸೈಟನ್ನು ಆತನು ದಾಖಲೆಗಳನ್ನೇ ನಕಲು ಮಾಡಿ, ಏನು ಅಗಸ್ತ್ಯ ರೆಡ್ಡಿ ಮತ್ತು ಲಕ್ಷ್ಮಮ್ಮ ಅವರು ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ಆ ರೀತಿ ಒಂದು ಕ್ರಯಪತ್ರವನ್ನು ಸೃಷ್ಟಿ ಮಾಡಿಕೊಂಡು, ಆ ಸೃಷ್ಟಿ ಮಾಡಿರೋ ದಾಖಲೆಗಳ ಮೇಲೆ ಆ ಸೈಟನ್ನು ನನ್ನದೇ ಅಂತ ಹೇಳಿ ಕ್ಲೇಮ್ ಮಾಡ್ತಾನೆ. ಜೊತೆಗೆ ಆ ದಾಖಲೆ ಸೃಷ್ಟಿ ಮಾಡಿರೋಂಥ ದಾಖಲೆ ಕೂಡ ಅದು ನಕಲಿ ದಾಖಲೆ ಅಂತ ಹೇಳಿ ಈ ದಿನ ಕೋರ್ಟ್ ಎತ್ತಿ ಹಿಡಿದಿದೆ. ಜೊತೆಗೆ ಆ ಆ ಆ ಸೈಟು ಹೊಡಿಬೇಕು ಅನ್ನೋ ಉದ್ದೇಶದಿಂದ ಮತ್ತು ಅಗಸ್ತ್ಯ ರೆಡ್ಡಿ ಅವರ ಬಳಿ ಸುಮಾರು 4 ಲಕ್ಷ ರೂಪಾಯಿ ಹಣ ಇರುತ್ತದೆ. ಆ ಹಣನ ಏನಾದರೂ ಮಾಡಿ ತಗೋಬೇಕು ಅನ್ನೋ ಉದ್ದೇಶದಿಂದ, ಜೊತೆಗೆ ಆತನಿಗೆ ಕೊಡಬೇಕಾದಂಥ 30 ಲಕ್ಷ ರೂಪಾಯಿಗಳನ್ನು ಏನೋ ಒಂದು ಮೋಸ ಮಾಡಿ ಆತನ ಕಡೆಯಿಂದ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಆರೋಪಿಗಳಾದ ರಜನಿಕುಮಾರು ಮತ್ತು ಕೃಷ್ಣಾರೆಡ್ಡಿ, ಸುಬ್ರಹ್ಮಣ್ಯ, ಜ್ಯೋತಿಷರವರು ಒಂದು GPS track ಇರುವಂಥ ಕಾರಲ್ಲಿ ಬೆಂಗಳೂರಿಂದ KR ಪುರಂನಿಂದ ಹಿಡಿದು ಈ ಕೋಲಾರ, ಮುಳಬಾಗಲು ಮತ್ತು ಶ್ರೀನಿವಾಸಪುರ ಫಾರೆಸ್ಟ್ ಏರಿಯಾ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೆಟ್ರೋಲ್ ಹಾಕಿ ಆತನನ್ನು <clears throat> ಕೊಲೆ ಮಾಡಿರ್ತಾರೆ. ಅದನ್ನು ಈಗ IO ಅವರು ಇನ್ವೆಸ್ಟಿಗೇಷನ್ ಮಾಡಿ ಸುಮಾರು 38 ಜನ ಸಾಕ್ಷಿ, ಅದರಲ್ಲಿ 69 ಜನ ಸಾಕ್ಷಿಗಳಾಗಿರ್ತಾರೆ ಚಾರ್ಜ್ ಶೀಟಲ್ಲಿ. ಅದರಲ್ಲಿ 38 ಜನ ಸಾಕ್ಷಿಗಳನ್ನ ನಾವು ವಿಚಾರಣೆ ಮಾಡಿರ್ತೀವಿ. ಈ 38 ಜನ ಏನು ಸಾಕ್ಷಿ ಕೊಟ್ಟಿದ್ದಾರೋ ಅದೆಲ್ಲ ಸಮ್ಮತವಾಗಿದೆ ಅಂತ ಹೇಳಿ ನ್ಯಾಯಾಲಯ ಒಪ್ಪಿಕೊಂಡು ಈ ಆರೋಪಿಗಳಿಗೆ <clears throat> ಜೀವಾವಧಿ ಶಿಕ್ಷೆಯನ್ನು, 4 ಜನ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತದೆ. ಅದು ನಮಗೆ ತುಂಬ ಸಂತೋಷವಾಗಿದೆ.
ಇದು.